Audio Jungle.
ಬೇರೆ ಕಂಪನಿಯ ಮೆಕ್ಕೆಜೋಳ ಬೀಜಕ್ಕಿಂತ ಅಡ್ವಾಂಟ್ ಏಳುನೂರ ನಲವತ್ತೊಂದು ಕಂಪನಿಯ ಮೆಕ್ಕೆಜೋಳ ಬೀಜವನ್ನು ಬಿತ್ತನೆ ಮಾಡಿದ್ದರಿಂದ ಉತ್ತಮ ಇಳುವರಿ ಬಂದಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಶ್ರೀಧರ್ ಒಡೆಯರ್ ತಿಳಿಸಿದರು. ಕೊಟ್ಟೂರು ಪಟ್ಟಣದ ನಾಗರಾಜ್ ಎಂಬುವರ ಏಳು ಎಕರೆ ಹೊಲದಲ್ಲಿ ಮಳೆಯಾಶ್ರಿತ ಅಡ್ವಾಂಟ್ ಕಂಪನಿಯ ಮೆಕ್ಕೆಜೋಳ ಉತ್ತಮ ಇಳುವರಿ ಬಂದ ಹಿನ್ನೆಲೆಯಲ್ಲಿ ರೈತನಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಶ್ರೀಧರ ಎಸ್ ಪಟೇಲ್ ಅಂತೇಳಿ ನಾನು ಈ ಬೀಜನ ಸೆವೆನ್ ಫೋರ್ ಒನ್ನು ಮೂರು ವರ್ಷದಿಂದ ಹಾಕ್ತಾಯಿದ್ದೀನಿ. ಅತೀತ ಭಾರಿ ಅತಿ ಈರುಳ್ಳಿ ಇಳುವರಿ ಐತಿದು. ನಾನು ನಲವತ್ತು ನಲವತ್ತೆರಡು ನಲವತ್ತ್ಮೂರು ಕ್ವಿಂಟಲ್ ಬೆಳೆದಿದ್ದೆ. ಈ ವರ್ಷ ಮಳೆ ವರ್ಷ ಇದಕ್ಕೆ ಆಗಲೂ ನಲವತ್ತು ಬರ್ತದೆ ಅದು. ಈ ವರ್ಷ ನೀರೇ ಕಟ್ಟಿಲ್ಲ ನೀರಾವರಿಗೆ, ಹಂಗಾಗಿ ನಲವತ್ತು ಕ್ವಿಂಟಲ್ ಪಕ್ಕ ಬರ್ತದೆ. ನಾನು ಒಂದು ಹತ್ತು ಪ್ಯಾಕೆಟ್ ಹಾಕಿ ನಿಮ್ಮನ್ನ ಹತ್ತು ಪ್ಯಾಕೆಟ್ ಭಾರಿ ಇಳುವರಿ. ಮತ್ತು ಸೆವೆನ್ ಫೋರ್ ಒನ್ ಐತಿ, ಇದೈತಿ, ಅದಕ್ಕೆ ಇಳುವರಿ ಇನ್ನೂ ಇದೆ, ಭಾರಿ ಇಳುವರಿ ಐತಿ. ರೈತರು ಎಲ್ಲರೂ ಮನಗೊಟ್ಟು ಸೆವೆನ್ ಫೋರ್ ಒನ್ ಹಾಕ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇದು ಯಾವುದದು ಅಲ್ಲಿಂದ ಅಲ್ಲಿಗೆ ನೀರು ನೀರಿಗೆ ಅದು ಇದು ನಾನು ನಮ್ಮ ಹೊಲ್ದಾಗ ಮಾಡಿದ್ರು ಒಂದು ಫಂಕ್ಷನ್ನ. ಈಗ ಅಲ್ಲಿಂದ ಅಲ್ಲಿಗೆ ಅಂದರೆ ಇದು ಎಷ್ಟು ಇಳುವರಿ ಬರುತ್ತೆ, ಬೇರೆ ಇತರ ಕಂಪನಿ ಎಷ್ಟು ಬರುತ್ತೆ ಅದನ್ನ ಅವರೇಜ್ ಮಾಡಿ ಕಂಪ್ನಿಯವರು ಮತ್ತು ಜಿನ್ ಹಾಕಿ ಜಿನ್ ಅದನ್ನು ತಗೊಂತಾರೆ, ಅದನ್ನ ಒಂದು ನೂರು ಎಲೆ ತೆನಿ ತಗೊಂತಾರೆ, ಇದೊಂದು ನೂರು ತೆನಿ ತಗೊಂಡು ಅವ್ರೇನು ಮಾಡ್ತಾರೆ, ಇದು ಅಡ್ವಾಂಟೇಜ್ ಎಷ್ಟು ಬರುತ್ತೆ, ಇತರ ತಳಿ ಎಷ್ಟು ಬರುತ್ತೆ ಅಂತೇಳಿ ಎಲ್ಲ ಅವರೇಜ್ ಮಾಡಿ ಅಲ್ಲಿಂದ ಅಲ್ಲಿಗೆ ನೀರು ನೀರಿಗೆ ಅವಾಗ ಗೊತ್ತಾಗುತ್ತೆ ರೈತರಿಗೆ, ಮನ್ನೂರಿಗೆ ಆಗುತ್ತೆ. ಹ್ಞೂ, ಯಾವ ತೂಕ ಜಾಸ್ತಿ ಆ ರೀತಿಯಾಗಿ ಇದೆಲ್ಲ ಶ್ರ ಪರಿಶ್ರಮ ಮುಡಿ ಶ್ರೀಮೂರ್ತಿ ಅವರು ಶ್ರೀಮೂರ್ತಿ ಅವರು ಅಡ್ವಾಂಟ ಕಂಪನಿಯ ಇದು M D O M D O ಇವರೆಲ್ಲ ರೈತರಿಗೆ ಭಾಳ ಸಹಕಾರ ಕೊಡಕತ್ತಾರ.
M D
ಮುಂದೆ ಇನ್ನೂ ರೈತರಿಗೆ ಬೆಳೀಲಿ ಮಾಡಲಿ ಅಂತಂದು. ಅದೇ ರೀತಿಯಾಗಿ ನಮ್ಮ ಇವರು ಕೃಷ್ಣ ಜಿಲ್ಲೆಯವರು ಶಂಕರಪ್ಪ ಇನ್ನೂ ವರ್ಷ ಹಾಕಿದ್ರು, ಅದೇ ಹೊಲದಲ್ಲಿ ಫಂಕ್ಷನ್ ಮಾಡಿದ್ರು. ಅವತ್ತು ಅಲ್ಲಿಂದ ಅಲ್ಲಿಗೆ ನೀರು ನೀರಿಗೆ ಮಾಡಿದ್ರು, ಯಾವತ್ತು ಟ್ಯಾಲಿ ಮಾಡಿದ್ರು. ಅದೇ ಇತರ ಕಂಪ್ನಿದು ಮತ್ತು ಸೆವೆನ್ ಫೋರ್ ಒಂದೊಂದು ಒಟ್ಟು ಅತ್ಯಂತ ಇಳುವರಿ ಬಂದೈತೆ. ಅದಕ್ಕೆ ರೈತರೆಲ್ಲ ಸಹಕಾರ ಕೊಟ್ಟರು, ಚೆನ್ನಾಗಿ ಬೆಳಿಬೇಕಂತಂದು ತಮ್ಮಲ್ಲಿ ಕೇಳ್ಕೊಡ್ತೀನಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಮೂಡಿ ಶಿವಮೂರ್ತಿ ಅಂತ, ನಂದು ಚಪ್ರದಳ್ಳಿ. ನಾನು ಇದೇ ಅಡ್ವಾಂಟಾ ಕಂಪ್ನಿಯಲ್ಲಿ ಸತತವಾಗಿ ಈಗ ಹದಿಮೂರನೇ ವರ್ಷದಿಂದ ಈ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ಹೈಬ್ರಿಡ್ ಬಂದ್ಬಿಟ್ಟು ಹೊಸ ಹೈಬ್ರಿಡ್ ಸೆವೆನ್ ಫೋರ್ ಒನ್ ಅಂತಂದೇಳಿ ನಾವು ಇದನ್ನು ಈ ಸಲ ಎಲ್ಲ ರೈತರಿಗೂ ಇಲ್ಲಿ ಕೊಟ್ಟೂರು ಭಾಗದಲ್ಲಿ ಕೊಟ್ಟಿರ್ತೇವೆ. ಅದೇ ಕಾರಣವಾಗಿ ನಮ್ಮ ಇದೇ ಕೊಟ್ಟೂರು ಗ್ರಾಮದ ಇರ್ತಕ್ಕಂಥ ತಳಸ್ತ ನಾಗರಾಜ ಅಂತಂದು ಅವರಿಗೆ ಕೂಡ ಈ ಒಂದು ಹೈಬ್ರಿಡ್ ಕೊಟ್ಟಿದ್ವಿ. ಅವರು ಒಳ್ಳೆಯ ಬೆಳೆಯನ್ನು ಚೆನ್ನಾಗಿ ಬೆಳೆಸಿರೋದಕ್ಕೋಸ್ಕರವಾಗಿ ನಾವು ಒಂದು ಫಂಕ್ಷನ್ ಮಾಡಿ ಎಲ್ಲ ಜನರಿಗೆ ನಾವು ಸ್ವಲ್ಪ ಪಬ್ಲಿಸಿಟಿ ಮಾಡ್ಬೇಕಂತಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಯಾಗಿ ನಮ್ಮ ಕೊಟ್ಟೂರು ತಾಲೂಕಿನ ರೈತ ಸಂಘದ ಅಧ್ಯಕ್ಷರಿರ್ತಕ್ಕಂಥ ಶ್ರೀಧರ್ ಒಡೆಯರ್ ಅವರು ಕೂಡ ಮತ್ತು ಅದೇ ರೀತಿಯಾಗಿ ನಮ್ಮ ಮಂಗಾಪುರದ ಮ ಟೀಚರ್ ಬಸವರಾಜ್ ಸರ್ ಕೂಡ ಅವರು ಕೂಡ ಒಂದು ಆಗಮಕ್ಕೆ ಆಗಮಿಸಿದ್ರು. ಮತ್ತು ಕೊಟ್ಟೂರಿನ ರೈತರು ಹಾಗೂ ನಮ್ಮ ಸುತ್ತಮುತ್ತ ಗ್ರಾಮದ ಎಲ್ಲ ರೈತರು ಬಂದು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಈ ನಮ್ಮ ಹೈಬ್ರಿಡ್ ಕಂಪ್ನಿಯ ಅಡ್ವಾಂಟ ಕಂಪ್ನಿ ಏಳ್ನೂರ ನಲವತ್ತೊಂದು ಮೆಕ್ಕೆಜೋಳದ ತಳಿಯನ್ನು ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೂ ಕೂಡ ನಾವು ಕಂಪ್ನಿ ಪರವಾಗಿ ಅವರಿಗೆ ಅದ್ರ ತುಂಬ ಹೃದಯವನ್ನು ಅರ್ಪಿಸುತ್ತಾ ತಾವೆಲ್ಲರೂ ಮುಂದಿನ ವರ್ಷ ಈ ಒಂದು ಅಡ್ವಾಂಟ ಕಂಪ್ನಿಯ ಏಳ್ನೂರ ನಲವತ್ತೊಂದು ಮೆಕ್ಕೆಜೋಳವನ್ನು ಬಿತ್ತಿ ಬೆಳೆದು ತಾವು ಕೂಡ ಇಲ್ಲಿ ನೋಡ್ತಾ ಇರಬಹುದು, ನಮ್ಮ ಲೋಗ ಇದೆ, ಇದು P S C seven four one ನಲ್ಲಿ ಬಿತ್ತಿರಿ ಮತ್ತು ಅದರ ರಾಜಯೋಗ ತಂದುಕೊಳ್ಳಿ ಅಂತ ನಮ್ಮ ಕಂಪ್ನಿ ಏನು ಒಂದು ಸಿಂಬಲ್ ಹಾಕಿಕೊಟ್ಟಿದೆ. ಅದೇ ರೀತಿಯಾಗಿ ಅತ್ಯುತ್ತಮವಾಗಿ ಇಳುವರಿ ಪಡಿಬೇಕಂದ್ರೆ ನಮ್ಮದು ಅಡ್ವಾಂಟ ಕಂಪ್ನಿ ಏಳ್ನೂರ ನಲವತ್ತೊಂದು ಬೆಳೆದು ತಾವೆಲ್ಲರೂ ರಾಜಯೋಗ ತಂದುಕೊಳ್ಳಿ ಅಂತ ಮತ್ತೊಮ್ಮೆ ಕಂಪ್ನಿ ಪರವಾಗಿ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ಬಿಡ್ತೀನಿ. Thank you.
ಈ ದಿನದ ಅಡ್ವಾಂಟ ಏಳ್ನೂರ ನಲವತ್ತೊಂದು ಮೆಕ್ಕೆಜೋಳ ಬೀಜದ ಬೀಜದ ಒಂದು ಪ್ರಾತ್ಯಕ್ಷಿಕ ಪ್ರಾತ್ಯಕ್ಷಿಕೆಯಲ್ಲಿ ಭಾಗವಹಿಸಿದಂಥ ರೈತ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಅಣ್ಣ ತಮ್ಮ ಅಂದಿರಾದಂಥ ರೈತ ಬಂಧುಗಳೇ, ಪತ್ರಿಕಾ ಮಾಧ್ಯಮದವರೇ ಮತ್ತು ಈ ಕಂಪನಿಯ ಪ್ರತಿನಿಧಿಯಾದಂಥ ಶಿವಮೂರ್ತಿಯವರೇ, ಅಡ್ವಾಂಟ ಏಳ್ನೂರ ನಲವತ್ತೊಂದು ಬೀಜ ಇವತ್ತು ಕೊಟ್ಟೂರು ಗ್ರಾಮದ ಟಿ ನಾಗರಾಜ್ ಇವರ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಪ್ರಾತ್ಯಕ್ಷಿಕೆ. ಇವತ್ತು ನಾವೆಲ್ಲ ರೈತರು ಪ್ರಾತ್ಯಕ್ಷಿಕವಾಗಿ ಬೆಳೆದಿರ್ತಕ್ಕಂಥ ಈ ಬೆಳೆ, ಈ ತೆನೆ, ಈ ಕಾಳು ಕಟ್ಟುವಿಕೆ, ಆ ಕಾಳಿನ ಗಾತ್ರ ಇದೆಲ್ಲವನ್ನು ನೋಡಿದಾಗ ಅಡ್ವಾಂಟ ಏಳ್ನೂರ ನಲವತ್ತೊಂದು ರೈತರಿಗೆ ಅತ್ಯಧಿಕ ಇಳುವರಿಯನ್ನು ಕೊಡುವಂಥ, ಲಾಭಾಂಶವನ್ನು ತಂದು ಕೊಡುವಂಥ ಬೀಜವಾಗಿರ್ತದೆ ಅಂತಕ್ಕಂಥದ್ದು ಎಲ್ಲರಿಗೂ ಈ ಸಂದರ್ಭದಲ್ಲಿ ಮನವರಿಕೆಯಾಗಿರ್ತದೆ. ಹಾಗಾಗಿ ಅಡ್ವಾಂಟ ಏಳ್ನೂರ ನಲವತ್ತೊಂದು ಕಂಪನಿಯ ಪ್ರತಿನಿಧಿಯಾದಂಥ ಶಿವಮೂರ್ತಿಯವರು ನಮ್ಮ ರೈತರಿಗೆಲ್ಲ ಈ ಬೀಜವನ್ನು ಪರಿಚಯಿಸಿ ಆ ರೈತರ ಒಂದು ಏಳಿಗೆಗೆ, ರೈತರ ಉದ್ಧಾರಕ್ಕೆ ಭಾಳಷ್ಟು ಪ್ರೋತ್ಸಾಹವನ್ನು, ಉತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ರೈತ ಬಂಧುಗಳ ಪರವಾಗಿ, ಅಣ್ಣ ತಮ್ಮಂದಿರ ಪರವಾಗಿ ಶಿವಮೂರ್ತಿಯವರಿಗೆ ಮತ್ತು ಅಡ್ವಾಂಟ ಕಂಪನಿ ಏನಿದೆ ಬೀಜದ ಕಂಪನಿ, ಆ ಕಂಪನಿಯವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸರ್, ಎಕರೆಗೆ ಎಷ್ಟು ಇದು ಇಳುವರಿ ಬಂದಿದೆ ಸರ್? ಇದು
ಇದು ಎಕರೆಗೆ ನಲವತ್ತು ಕ್ವಿಂಟಲ್ ಬಂದಿದೆ ಅಂತ ನಮ್ಮ ರೈತರಿಗೆ ಮನವರಿಕೆ ಆಗಿದೆ. ನೀವು ಒಂದು ತೆನೆಯಲ್ಲಿ ಕಾಳನ್ನು ಬಿಚ್ಚಿದ್ರೆ ಐನೂರಕ್ಕಿಂತಲೂ ಹೆಚ್ಚು ಕಾಳು ಒಂದು ತೆನೆಯಲ್ಲಿ ಬರ್ತಾ ಇದೆ.
ಹ್ಞೂ
ಆಮೇಲೆ ಆ ಕಾಳು ಕಟ್ಟುವಿಕೆ ಎಷ್ಟು, ಎಲ್ಲಿ ಕೂಡ ತೆನೆಯಲ್ಲಿ ಗ್ಯಾಪ್ ಇಲ್ಲ, ಅಷ್ಟು ಕಾಳು ಕಟ್ಟುವಿಕೆ ಆಗಿದೆ. ಆಮೇಲೆ ಆ ಕಾಳನ್ನು ಕೂಡ ನೋಡಿದಾಗ ಈ ಕಾಳು ಒಂದು ಎಷ್ಟು ಉದ್ದ ಇದೆ, ಇದು ಎಷ್ಟು ಅಗಲ ಇದೆ ಈ ಬೀಜ ಅಂತಕ್ಕಂಥದ್ದು ನಮಗೆಲ್ಲ ಕಾಣಿಸ್ತಾ ಇದೆ. ಇಲ್ಲಿ ನಾವು ಬೇರೆ ಕಂಪನಿಯ ಮೆಕ್ಕೆಜೋಳ ಬೀಜ ಮತ್ತು ಅಡ್ವಾಂಟ ಏಳ್ನೂರ ನಲವತ್ತೊಂದು ಎರಡೂ ಬೀಜ, ಎರಡು ಕಂಪನಿಯ ಬೀಜಗಳನ್ನು ನಾವು ಇಲ್ಲಿ ಇಟ್ಟಿದ್ದೇವೆ ಪ್ರಾತ್ಯಕ್ಷಿಕವಾಗಿ. ಅದರಲ್ಲಿ ನೋಡಿದಾಗ ಅನ್ಯ ಕಂಪನಿಗಿಂತ ಏಳ್ನೂರ ನಲವತ್ತೊಂದು ಕಂಪನಿಯ ಬೀಜ ಆ ಕಾಳು ಕ ಹೇಗಿದೆ ಅಂತಕ್ಕಂಥದ್ದು ಇಲ್ಲಿ ಎಲ್ಲ ನಮ್ಮ ರೈತರಿಗೆ ಮನವರಿಕೆ ಆಗ್ತಾ ಇದೆ, ಕಣ್ಣಾರೆ ನಾವು ಕಾಣ್ತಾ ಇದ್ದೇವೆ.
ನೀರಾವರಿ ಇದೆ ಸರ್, ಅದು ಬೆದ್ಲು ಸರ್?
ಇದು ನೀರಾವರಿಯಲ್ಲಿ ಕೂಡ ಬೆಳಿಬೋದು ಮತ್ತು ಮಳೆಯ ಆಶ್ರಯದಲ್ಲಿ ಕೂಡ ಬೆಳಿಬೋದು.
ಈಗ ಇಳುವರಿ ಬಂದಿದೆ ಅಲ್ಲ ಸರ್, ನೀರಾವರಿ ಇದೆ ಅಥವಾ ಬೆದ್ಲು?
ಇದು ಬ ಮಳೆಯ ಆಶ್ರಯದಲ್ಲಿ ಬೆಳೆದಿರ್ತಕ್ಕಂಥದ್ದು ಇದು.
ಹಾಂ.
ಶ್ರೀ ಮೂಡಿ ಶಿವಮೂರ್ತಿ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಒಂದೆರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೊಲದಲ್ಲಿ ಕೂಡ ಸೆವೆನ್ ಫೋರ್ ಒನ್ ಅಡ್ವಾಂಟ ಕಂಪ್ನಿ ಇದೇ ಬೀಜವನ್ನು ಹಾಕಿ ಒಳ್ಳೆಯ ಇಳುವರಿಯನ್ನು ತಗೊಂಡಿದ್ವಿ.
ಬರೋಣ.
ಅದಕ್ಕೆ ಸರಿ ನಮ್ಮ ಹೊಲದಲ್ಲಿ ಇದೇ ರೀತಿ ಫಂಕ್ಷನ್ನನ್ನು ಮಾಡಿದ್ವಿ. ನಮ್ಮ ಹೊಲದಲ್ಲಿ ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಮೇಲೆ ಬಂದಿತ್ತು. ಹಂಗಾಗಿ ಎಲ್ಲ ರೈತರು ಈ ಏಳ್ನೂರ ನಲವತ್ತೊಂದು ಅಡ್ವಾಂಟ ಬೀಜನ ಹಾಕಿದರೆ ಎಲ್ಲರಿಗೂ ಅನುಕೂಲ, ನಷ್ಟ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.